ನಮಸ್ಕಾರ ಎಲ್ರಿಗೂ, welcome to our channel. ಇದು ಆಹಾರವೇ ಆರೋಗ್ಯ. ನಾವು ತಿಂತಕ್ಕಂಥ ಆಹಾರದಲ್ಲೇ ನಮ್ಮ ಆರೋಗ್ಯ ಇದೆ ಅಂತ ಹೇಳ್ತಾ ಬರೀ ಇವತ್ತ ನಾನ್ ನಿಮಗ್ ತೋರಿಸ್ತಕ್ಕಂಥ ರೆಸಿಪಿ ಏನಂದ್ರ ನೀರ್ ಪನಸ್ ನೋಡ್ರಿ. ನೀರ್ ಪನಸ್ನ ಕಾಪ ಅಂತ ಹೇಳ್ತೀವಿ ನಾವು. ಇದನ್ನ ರವಾ ಫ್ರೈ, ರವಾ ಹಚ್ಚಿ ಫ್ರೈ ಮಾಡೋದ್ ಹೆಂಗಂತ ತೋರಿಸ್ಕೊಡ್ತೀನಿ. ಒಂದೊಂದ್ ಕಡೆ ಒಂದೊಂದ್ ರೀತಿ ಕರಿತಾರೆ ನೋಡ್ರಿ. ಇದನ್ನ ನಾವು ನೀರ್ ಪನಸ್ ಅಂತ ನೀರ್ ಪನಸ್ ಅಂತ ಕರಿತೀವಿ. ಬಟ್ ಬೇರೆ ಕಡೆ ಏನ್ ಕರೀತಾರ ಅಂತ ನಂಗೆ ಗೊತ್ತಿಲ್ಲ. ನಿಮಗೆ ಬೇರೆ ಕಡೆ ಹೆಸರು ಬೇರೆ ಇತ್ತಂದ್ರ ನನಗೆ ಕಮೆಂಟ್ ಒಳಗೆ ತಿಳಿಸ್ರಿ. ಮೊದ್ಲಿಗೆ ಇದನ್ನ ನಾವು ಕಟ್ ಮಾಡ್ಬೇಕಾಗತ್ ನೋಡ್ರಿ. ಇದು ಕಟ್ ಮಾಡೋಕ್ಕಿಂತ ಮುಂಚೆ ಇದಕ್ ಜಾಸ್ತಿ ಹಾಲು ಇರುತ್ತ. ಸೊ ಆ ಹಾಲು ಚಾಕುಗೆ ಅಂಟ್ಕೊಳ್ಳೋ ಚಾನ್ಸ್ ಇರುತ್ತೆ ಅಂತ ಹೇಳಿ ಮೊದ್ಲು ಒಂಚೂರು ಎಣ್ಣೆ ಹಚ್ಬಿಟ್ಟು ಕಟ್ ಮಾಡಿದ್ವಿ ಅಂದ್ರ ಆಮೇಲೆ ನಮ್ಗೆ ಕಟ್ಟಿಂಗ್ ಮಾಡಾಕ ಸ್ವಲ್ಪ ಈಜಿ ಆಗತ್ತ ಅನ್ನೋ ಉದ್ದೇಶಕ್ಕ ನಾನು ಸ್ವಲ್ಪ ಎಣ್ಣೆನ ಹಚ್ಬಿಟ್ಟು ಕಟ್ ಮಾಡಾತೀನಿ. ಇದು ಮೇಲ್ಗಡೆ ಏನ್ ನಿಮ್ಗೆ ಕಾಣಿಸಾತೈತಿ ನೋಡ್ರಿ, ಇದು ಸಪ್ಪಿ ಪೂರ್ತಿಯಾಗಿ ತೆಗಿಬೇಕಾಗತ್ತ. ಸೊ ಹಂಗಾಗಿ ಪೂರ್ತಿ ಸಪ್ಪಿ ತೆಗಿಯಾತೀನಿ ನಾನು. ಆಕ್ಚುಲಿ ಬಂದು ಇದು ಬಂದು ಈವ್ನಿಂಗ್ ಈವ್ನಿಂಗಿಗೆ ಬೆಸ್ಟ್ ಸ್ನ್ಯಾಕ್ಸ್ ಅಂತ ಹೇಳ್ಬೋದು. ಇಲ್ಲ ಅಂದ್ರ ಊಟದ ಜ ಊಟದ ಜೊತೆ ಸೈಡ್ ಡಿಶ್ನು ಆಗತ್ತ. ಆ ಅದನ್ನು ಸೈಡ್ ಡಿಶ್ನು ಚಲೋ ಆಗತ್ತೆ. ಯಾಕಂದ್ರ ಊಟ ಮಾಡೋ ಖುಷಿ ಖುಷಿಯಿಂದ ಮಾಡ್ತಾರ. ಮತ್ತ ಹೊಳ್ಳಿ ಇಲ್ಲ ಅಂದ್ರೆ ಚಾಯ್ ಟೈಮಿಗೆ ಏನ್ ಇದ್ ಮಾಡ್ಕೊಟ್ರು ಫುಲ್ ಖುಷಿ ಆಗ್ತಾರ. ಆ ಒಂದ್ ರೀತಿ ಹೇಳ್ಬೇಕಂದ್ರ ಬಟಾಟೊ ಫ್ರೈ ಹೆಂಗ್ ಮಾಡ್ತೀವಲ್ರಿ, ಅದೇ ತರಾನ ಈ ನೀರ್ ಪನಸ್ ಆಗತ್ತ. ಬಟ್ ಟೇಸ್ಟುನು ಅಷ್ಟೇ ಸೂಪರ್ ಆಗಿರುತ್ತ. ಸೊ ಹಂಗಾಗಿ ಆ ಸೀಸನ್ ಇದ್ದಾಗ ಸಿಕ್ಕಾಗಂತ್ರ ಇನ್ನೂ ಖುಷಿ ಆಗುತ್ತೆ ನೋಡ್ರಿ. ಹಂಗಾಗಿ ಇವಾಗ ಇದನ್ನ ಮಾಡೋ ತೋರಿಸ್ತೀನಿ. ಈ ರೀತಿ ಕಟ್ ಮಾಡ್ಕೊಂಡ್ಮೇಲೆ ಇದನ್ನ ಸೆಂಟರ್ ಭಾಗ ಏನಿರುತ್ತೆ ನೋಡ್ರಿ, ಅದನ್ನ ತೆಗದ್ ಬಿಡ್ರಿ. ತೆಗದ್ಬಿಟ್ಟು ಇದು ಕಪ್ಪಾಗೋ ಚಾನ್ಸ್ ಇರುತ್ತಂತೆ ನೀರೊಳಗ್ ಹಾಕೊಂಡ್ಬಿಡ್ರಿ. ನಾನು ಅದಕ್ಕೆ ಒಂದ್ ಬೌಲ್ ಒಳಗ್ ನೀರ್ ಹಾಕಿ ಇಟ್ಕೊಂಡಿದ್ದೆ. ಇವಾಗ ನಾನು ಇಲ್ಲಿ ಏನ್ ಉದ್ದುದ್ದ ಕಟ್ ಮಾಡಾತೀನಿ ಪೀಸ್ನ, ನೀವು ಯಾವ ರೀತಿ ಬೇಕು ನಿಮ್ಗೆ ಸೈಜ್ ಆ ರೀತಿ ಕಟ್ ಮಾಡ್ಕೊರಿ. ನಾನು ಇಲ್ಲಿ ಎರಡ್ ಪನಸ್ನ ಯೂಸ್ ಮಾಡಾತೀನಿ. ಆ ಯಾಕಂದ್ರ ಸಾಯಂಕಾಲ ಟೈಮಿಗೆ ಬೇಕಾಗತ್ತಂತೆ. ನಾನು ನೀವು ನಿಮ್ ಇಷ್ಟ ಯಾವ ಕ್ವಾಂಟಿಟಿ ಎಷ್ಟ್ ಬೇಕಷ್ಟು. ಬಟ್ ಈ ಸೈಜ್ ಇದ್ದಾಗ ಏನೈತಲ್ಲ ಫ್ರೈ ಮಾಡಕ್ ಒಂಚೂರು ಚಂದ ಕಾಣಿಸುತ್ತೆ ನೋಡಾಕನು ಅಂತೇಳಿ. ಆತರ ಈ ತರ ಉದ್ದದ್ ಪೀಸ್ ಇತ್ತಂದ್ರ ಫ್ರೈ ಮಾಡುವಾಗೂ ಚಂದ ಆಗತ್ತ, ಬಟ್ ನೋಡಾಕು ಚಂದ ಕಾಣಿಸುತ್ತ ಅಂತೇಳಿ ನೀವು ಇದನ್ನ ಯಾವ ರೀತಿ ಶೇಪ್ ಬೇಕಾದ್ರೂ ಕಟ್ ಮಾಡ್ಕೋಬಹುದು. ಇದೆಲ್ಲ ಕಟ್ ಮಾಡಿ ಮುಗಿದ್ಮೇಲೆ ಇಲ್ಲಿ ನೋಡ್ರಿ, ಇದನ್ನ ನಾನೇನ್ ಬೌಲ್ನ ಹಾಕಿಟ್ಟಿದ್ದೆ, ಒಂದ್ ಎರಡ್ ಮೂರ್ ಸರಿ ನೀರ್ ಹಾಕಿ ತೊಳ್ಕೊಂಡ್ ಬಿಡ್ರಿ. ಅವಾಗ ಸ್ವಲ್ಪ ಕಪ್ಪಿರುತ್ತಲ್ಲ, ಅದು ಬೆಳ್ಳಗಾಗ್ಬಿಡುತ್ತ. ಇವಾಗ ನಾನು ಇದನ್ನ ಒಂದ್ ಪುಟ್ಟಿ ಒಳಗ್ ಹಾಕೊಂಡ್ಬಿಟ್ಟು ಸ್ವಲ್ಪ ಅರ್ಧ ಸ್ಪೂನ್ ಅಷ್ಟು ಅರಿಶಿನ ಪುಡಿ, ಆ ಕೆಂಪು ಖಾರನ ಯೂಸ್ ಮಾಡತ್ತೀನಿ. ಇಲ್ಲಿ ನಾನು ಎರಡು ಸ್ಪೂನ್ ಕೆಂಪು ಖಾರನ ತಗೊಳತ್ತೀನಿ. ಉಪ್ಪನ್ನ ನೀವು ರುಚಿಗೆ ತಕ್ಕಷ್ಟು ಹಾಕೊಂಡ್ಬಿಡ್ರಿ. ಅದಾದ್ಮೇಲೆ ಲಿಂಬೆ ರಸ ತಗೊಳತ್ತೀನಿ. ಯಾಕಂದ್ರೆ ಉಪ್ಪು ಹಾಕೊಳ್ಳುವಾಗ ನಂದು ಮೊಬೈಲ್ ಬಂದು ಕ್ಯಾಮ್ರಾ ಆಫ್ ಇತ್ತು, ಸೊ ಹಂಗಾಗಿ ನಿಮ್ಗೆ ಕಂಡಿಲ್ಲ. ಹಂಗಾಗಿ ಉಪ್ಪು ರುಚಿಗೆ ತಕ್ಕಷ್ಟು ಹಾಕೋರಿ. ಅದಾದ್ಮೇಲೆ ಒಂದ್ ಅರ್ಧ ಸ್ಪೂನ್ ನಿಂಬೆ ರಸ ಹಾಕೊಂಡ್ಬಿಟ್ಟು ಇದನ್ನ ಪೂರ್ತಿಯಾಗಿ ಮಿಕ್ಸ್ ಆಗೋವರೆಗೆ ಕಲಸ್ಬೇಕಾಗತ್ ನೋಡ್ರಿ. ಇದ್ರ ಬಂದು ಆಕ್ಚುಲಿ ಇದನ್ನ ಪಲ್ಯನೂ ಮಾಡ್ತಾರ, ಮತ್ತೆ ಗ್ರೇವಿ ತರ ಮಾಡ್ತಾರ, ಹೊಳ್ಳಿ ಈ ತರ ಚೀಪ್ಸ್ ಮಾಡ್ತಾರ, ಈ ತರ rava fry ಮಾಡ್ತಾರ. ಆ ಮತ್ತೆ ಇನ್ನೊಂದ್ ಏನಂದ್ರೆ ಕೆಲವ್ರಿಗೆ ಈ rava fry ಮಾಡುವಾಗ ಆಲ್ಮೋಸ್ಟ್ ರವಾ ಎಲ್ಲ ಎಣ್ಣೆ ಒಳಗ ಬಿಟ್ಕೊಳತ್ತ. ಆ ಸೊ ಎಣ್ಣೆ ಒಳಗ್ ಬಿಟ್ಕೋಬಾರ್ದು ಅಂತ ಹೇಳಿದ್ರ ಏನ್ ಮಾಡ್ಬೇಕಂತ ನಾನ್ ಇದ್ರೊಳಗ್ ನಿಮ್ಗೆ ಹೇಳ್ಕೊಡ್ತೀನಿ. ಸೊ ಬಟಾಟೆ ಆಗ್ಲಿ ಇನ್ನೊಂದ್ ಯಾವ್ದೇ ಆಗ್ಲಿ ರವಾ ನೀವು ಹಚ್ಚಿ ಫ್ರೈ ಮಾಡುವಾಗ ಅದು ಯಾವತ್ತು ನಿಮ್ಗೆ ಎಣ್ಣೆ ಒಳಗ್ ಬಿಡ್ಲಾರ್ತರ ಬಿಡ್ ಬಿಡಲ್ಲ. ಸೊ ಇವಾಗ ಪೂರ್ತಿಯಾಗಿ ಎಲ್ಲ ಮಿಕ್ಸ್ ಆಯ್ತು, ನೋಡ್ತಿರ್ಬೋದು ನೀವು ಇಲ್ಲಿ ಎಲ್ಲ ಏನಿಲ್ಲ ಪೂರ್ತಿಯಾಗಿ ಮಿಕ್ಸ್ ಆದ್ಮೇಲೆ ಇದಕ್ಕ ಒಂದ್ ಪ್ಲೇಟ್ ಇಂದ ಕವರ್ ಮಾಡಿ ಒಂದ್ ಸೈಡಿಗೆ ಎತ್ತಿಟ್ಕೊಂಡ್ ಬಿಡೋಣ.
ಇದು ಇವಾಗ ಒಂದ್ ಐದ್ ನಿಮಿಷ ಆ ನೆನಿಬೇಕಾಗತ್ ನೋಡ್ರಿ. ನೆನಿಬೇಕಾದ್ರೆ ಐದ್ ನಿಮಿಷ ಮುಚ್ಚಿಡ್ರಿ, ಅದ್ ಅಲ್ಲಿಗೆ ಅದೆಲ್ಲ ಉಪ್ಪು ಖಾರ ಏನ ನೀಟಾಗಿ ಹೀರ್ಕೊಂಡ್ಬಿಡತ್ತ. ಅದಾದ್ಮೇಲೆ ಸೈಡಿಗೆ ಇನ್ನೊಂದು ಪ್ಲೇಟ್ ತಗೊಂಡ್ಬಿಟ್ಟು ಒಂದ್ ಕಪ್ ಬಿಳಿ ರವಾನ ತಗೊಂಡಿದ್ದೀನಿ ನಾನು. ಅದಕ್ಕೆ ಎರಡು ಸ್ಪೂನ್ ಅಕ್ಕಿ ಹಿಟ್ಟನ್ನ ಹಾಕೊಳಕತ್ತೀನಿ. ಅಕ್ಕಿ ಹಿಟ್ಟ ಹಾಕೊಳ್ಳೋದ್ರಿಂದ ಏನಂದ್ರ ಕ್ರಿಸ್ಪಿಯಾಗಿ ಬರ್ತಾವ ಅನ್ನೋ ಉದ್ದೇಶಕ್ಕ ಹಾಕೊಳತ್ತೀನಿ ನೋಡ್ರಿ. ಇದೆಲ್ಲ ಹಾಕೊಳ್ಳೋಷ್ಟಿಗೆ ಅದೇನೈತಲ್ಲ ನೆನೆದ್ ಬಿಟ್ಟಿರ್ತ. ಸೊ ಇವಾಗ ಓಪನ್ ಮಾಡಿ ನೋಡೋಣ. ಹ್ಮ್ ಇಲ್ಲಿ ನಿಮಗ್ ಕಾಣಿಸ್ತಿರ್ಬೋದು ಪೂರ್ತಿಯಾಗಿ ಉಪ್ಪು ಖಾರ ಮಸ್ತ್ ಅಂಟ್ಕೊಂಡ್ಬಿಟ್ಟೈತಿ. ಹಿಂಗೆ ಆಗ್ಬೇಕು. ಇವಾಗ ನಾ ಅವಾಗ್ಲೇ ಹೇಳ್ದಂಗೆ ಇದೇ ಟ್ರಿಕ್ ನೋಡ್ರಿ. ಇವಾಗೆಲ್ಲ ಲಾಸ್ಟ್ ಇನ್ನೇನ್ ರವಾ ಹಚ್ಚೋ ಟೈಮಿಗೆ ಒಂದ್ ಎರಡು ಸ್ಪೂನ್ ಅಷ್ಟು ಕಡ್ಲಿ ಹಿಟ್ಟ ಯೂಸ್ ಮಾಡ್ರಿ. ಕಡ್ಲಿ ಹಿಟ್ಟು ಹಾಕೊಳ್ಳೋದ್ರಿಂದ ಏನಾಗತ್ತೆ, ಉಪ್ಪು ಖಾರ ಏನೈತಿ ನೋಡ್ರಿ, ಆ ಅದು ಪನ್ಸಿಗೆ ಪೂರ್ತಿಯಾಗಿ ಅಂಟ್ಕೊಂಡ್ಬಿಡುತ್ತೆ. ಅಂಟ್ಕೊಳ್ಳೋದ್ರಿಂದ ಎಣ್ಣೆ ಒಳಗ್ ಹಾಕಿದಾಗ ನಿಮ್ಗೆ ಅದು ಎಣ್ಣೆ ಒಳಗ್ ರವಾ ಏನೈತಿಲ್ಲ ಬಿಟ್ಕೊಳ್ಳಲ್ಲ. ಹ್ಮ್ ನೀವು ಯಾವ್ದಕ್ಕೆ ಅಲ್ಲಿ ಬಟಾಟೆ ಆಗ್ಲಿ ಈ ತರ ಫ್ರೈ ಆಗ್ಲಿ ಯಾವ್ದಕ್ಕೆ ಮಾಡ್ಬೇಕಾದ್ರೆ ಈ ತರ ಒಂದ್ ಸ್ಪೂನ್ ಇಲ್ಲ ಎರಡ್ ಸ್ಪೂನ್ ಕಡ್ಲಿ ಹಿಟ್ಟು ಯೂಸ್ ಮಾಡೋದ್ರಿಂದ ಆ ರವಾ ಹಚ್ಚಿ ಫ್ರೈ ಮಾಡಿದಾಗ ಆ ರವಾ ಏನೈತಿ ನೋಡ್ರಿ ಎಣ್ಣೆ ಒಳಗ್ ಬಿಟ್ಕೊಳ್ಳಲ್ಲ. ಆ ಇವಾಗ ರವಾ ಒಳಗ್ ಏನೈತಿ ನೋಡ್ರಿ ಇದನ್ನ ಪೂರ್ತಿಯಾಗಿ ಆ ಅದ್ಬಿಟ್ಟು ಅದ್ರೊಳಗೆ ಇಡ್ಬೇಕು. ಆಕ್ಚುಲಿ ನಾ ಈ ರವಾನ ಸುಮ್ ಮೇಲ್ಗಡೆ ಮೇಲ್ಗಡೆ ಹಿಂಗ್ ಅಂಟಿಸ್ಬಿಟ್ರ ಅದು ಉದುರೋ ಚಾನ್ಸ್ ಇರುತ್ತೆ. ಹಂಗಾಗಿ ಸ್ವಲ್ಪ ಪ್ರೆಸ್ ಮಾಡ್ರಿ. ಅದಕ್ಕೆ ನಾನು ಇಲ್ಲಿ ಏನ್ ತೋರ್ಸಾತೀನಿ ನಿಮಗ, ಸ್ವಲ್ಪ ಒಂದ್ ರವಾ ಎರಡು ಕಡೆ ಹಚ್ಬೇಕಾದ್ರ ಪ್ರೆಸ್ ಮಾಡಿ ಆಮೇಲೆ ಹಚ್ರಿ. ಇಲ್ಲ ಅಂದ್ರೆ ನೀವು ಈ ರೀತಿ ಮೇಲ್ಗಡೆಯಿಂದನೂ ರವಾ ಉದುರಿಸ್ಬಿಟ್ಟು ಹಾಕ್ಬೋದು. ಆ ಈ ರೀತಿ ಒತ್ತಿ ಹಚ್ಚೋದ್ರಿಂದ ಏನೈತಲ್ಲ ಎಣ್ಣೆ ಒಳಗೆ ಹಾಕಿದಾಗ ಅದು ಯಾವ್ದೇ ಕಾರಣಕ್ಕೂ ಬಿಡಂಗಿಲ್ಲ ರವಾ. ಮತ್ತೆ ಅದು ಕ್ರಿಸ್ಪಿಯಾಗಿ ಇರುತ್ತೆ, ಟೇಸ್ಟ್ ಆಗಿ ಬರುತ್ತೆ. ಒಂದ್ಸಲ ನೀವು ಈ ರೆಸಿಪಿ ಮಾಡಿದ್ರೆ ಮತ್ತೆ ಮತ್ತೆ ಏನೈತಿಲ್ಲ ಕೇಳಿ ಕೇಳಿ ಮಾಡಿಸ್ಕೊಂಡ್ ತಿಂತಾರ. ನೀವು ಯಾವಾಗ ಬೇಕಾದ್ರೆ ಮಾಡ್ರಿ, ಬಟ್ ಸೀಸನ್ ಇದ್ದಾಗ ಮಾಡಿದ್ರೆ ಬೆಸ್ಟ್. ನಾನು ಇಲ್ಲಿ ಪೂರ್ತಿಯಾಗಿ ನೋಡ್ರಿ ಇಲ್ಲಿ ರವಾನ ಅಂಟಿಸ್ಕೊಂಡ್ ಬಂದೆ. ಯಾಕಂದ್ರ ಎಣ್ಣೆ ಒಳಗೆ ಫ್ರೈ ಮಾಡಾಕ ಈಜಿ ಆಗತ್ತಂತೆ. ಒಂದೇ ಸರಿ ಏನೈತಿಲ್ಲ ಅಂಟಿಸ್ಕೊಂಡ್ ಬಂದೀನಿ. ಇವಾಗ ಏನೈತಿ ನೋಡ್ರಿ ಇದೆಲ್ಲ ಮುಗೀತು. ಇವಾಗ ನಾವು ಇದನ್ನ ಫ್ರೈ ಮಾಡೋಣ. ಇಲ್ಲಿ ನಾನು ಗ್ಯಾಸ್ನ ಆನ್ ಮಾಡ್ಕೊಂಡು ಒಂದು ತವಾನ ಇಟ್ಕೊಳತ್ತೀನಿ ನೋಡ್ರಿ. ಇಟ್ಕೊಂಡ್ಬಿಟ್ಟು ಎಣ್ಣೆನ ಹಾಕೋತೀನಿ. ಎಣ್ಣೆ ಬಂದು ಒಂದು ಮೂರಿಂದ ನಾಲ್ಕು ಸ್ಪೂನ್ ಆದ್ರೂ ಸಾಕಾಗತ್ತ. ಫುಲ್ ಡೀಪ್ ಫ್ರೈ ಏನ್ ಮಾಡೋದ್ ಬೇಕಾಗಿಲ್ಲ, ಇದು ಎಣ್ಣೆ ಒಳಗೆ ತೇಲ್ಬೇಕಂತ ಏನಿಲ್ಲ. ಮತ್ತೆ ಇನ್ನೊಂದ್ ಏನಂದ್ರೆ ಇದು ಬಾಳ ಅಂದ್ರ ಬಾಳ ಜಲ್ದಿ ಆ ಫ್ರೈ ಆಗತ್ತ. ಸೊ ಹಂಗಾಗಿ ಬಾಳ ಟೈಮನ್ನು ತಗೊಳಲ್ಲ ನಿಮಗ. ಆಕ್ಚುಲಿ ಹೇಳ್ಬೇಕಂದ್ರೆ ಒಂಚೂರು ಕಟ್ ಮಾಡುವಾಗ ಒಂಚೂರು ಟೈಮ್ ತಗೊಳತ್ತ ಅನ್ನೋದಷ್ಟೇ, ಫ್ರೈ ಮಾಡುವಾಗ ಆ ಬಾಳ ಟೈಮ್ ತಗೊಳಂಗಿಲ್ಲ. ನಿಮಗ್ ಫ್ರೈ ಮಾಡಿದ್ದು ಇಲ್ಲಿ ಕಾಣಿಸ್ತೈತಿ ನೋಡ್ರಿ, ಕಲರ್ ಚೇಂಜ್ ಆದ ತಕ್ಷಣ ಇದನ್ನ ತಿರುಗಿಸ್ಬಿಟ್ಟು ಹಾಕ್ಬೋದು. ನಿಮ್ಗೆ ಇಲ್ಲಿ ಕಾಣಿಸಾಕತ್ತೈತಿ ಅನ್ಕೋತೀನಿ. ಎಷ್ಟ್ ಚಂದ ರವಾ ಹಿಡ್ಕೊಂಡೈತಿ ನೋಡ್ರಿ ಇದು. ಪೂರ್ತಿಯಾಗಿ ಏನೈತಿಲ್ಲ ಇವಾಗ ನಿಮ್ಗೆ ಇಲ್ಲಿ ಕಾಣಿಸ್ತೈತಿಲ್ಲ, ಪೂರ್ತಿಯಾಗಿನ ಒಂದ್ಸರಿ ಹಾಕ್ಬಿಟ್ರ ಜಾಸ್ತಿ ಬೇಕಾಗಲ್ಲ, ಒಂದ್ ನಿಮಿಷ ಅಷ್ಟೇ. ಒಂದ್ ನಿಮಿಷ ಇಟ್ರೆ ಅದು ವಾಪಸ್ ಬೇಯ್ದ್ ಬಿಡುತ್ತೆ. ಯಾಕಂದ್ರೆ ಆಲ್ರೆಡಿ ಒಂದ್ ಸೈಡ್ ಬೆಂದಿರುತ್ತೆ ಅಂತೇಳಿ. ಇವಾಗ ಇಲ್ಲಿ ನಿಮ್ಗೆ ಕಾಣಿಸತ್ ನೋಡ್ರಿ, ಇವಾಗ ಪೂರ್ತಿಯಾಗಿ ಬೆಂದೈತಿ. ಇವಾಗ ಒಂದ್ ಪ್ಲೇಟಿಗೆ ತಕೊಂಡ್ ಬಿಡೋಣ ನಾವ್ ಇದನ್ನ. ನೋಡಿದ್ರಲ್ಲ, ಇದು ಪೂರ್ತಿಯಾಗಿ ಒಂದ್ ಪ್ಲೇಟಿಗೆ ನಾನು ತಕೊಂಡ್ಬಿಟ್ಟೆ. ತಕೊಂಡ್ಬಿಟ್ಟೆ ಆಕ್ಚುಲಿ ಜಾಸ್ತಿ ಇರೋ ಕಾರಣ ನಾನು ನೆಕ್ಸ್ಟ್ ಇನ್ನೊಂದ್ ಸರಿನೂ ಫ್ರೈ ಮಾಡ್ಕೊಳತ್ತೀನಿ ನೋಡ್ರಿ. ಯಾಕಂದ್ರೆ ನಾನು ಜಾಸ್ತಿ ಕ್ವಾಂಟಿಟಿ ಜಾಸ್ತಿ ತಗೊಂಡಿದ್ದೆ ಅಂತೇಳಿ. ಮೊದಲನೇ ಯಾವ ತರ ತಗೊಂಡು ಸೇಮ್ ಅದೇ ರೀತಿನ ಏನೈತಿಲ್ಲ ಫಾಲೋ ಮಾಡಿದ್ರೆ ಅದೇ ರೀತಿ ಬಂದ್ಬಿಡುತ್ತೆ. ಸೊ ಇವಾಗ ಅದನ್ನು ನಾನು ಪ್ಲೇಟಿಗೆ ತಕೊಂಡ್ ಬಿಡಾತೀನಿ. ಇವಾಗ ಎಲ್ಲಾನು ತಗೊಂಡ್ಮೇಲೆ ಒಂದ್ ಪ್ಲೇಟಲ್ಲಿ ಇವಾಗ ನಾವೇನೈತಿ ನೋಡ್ರಿ ಸರ್ವ್ ಮಾಡೋಣ. ಇವಾಗ ಸಾಯಂಕಾಲ ಚಹಾ ಜೊತೆ ಈ ರೀತಿ ಏನೈತೆ ನೋಡ್ರಿ, ಆ ಕಾಪ ಫ್ರೈ ಮಾಡಿದ ಕಾಪ ಮತ್ತೊಂಚೂರು ಸಾಸ್ ಇಲ್ಲ ಗ್ರೀನ್ ಚಟ್ನಿ ಯಾವ್ದಾರ ಇತ್ತಂದ್ರ ಮಸ್ತ್ ಆಗತ್ತ. ನಿಮಗ್ ತೋರಿಸ್ತೀನಿ ಇವಾಗ ಅದು ಎಷ್ಟು ಚಂದ ಬೆಂದ್ ಬಂದಿರುತ್ತೆ ಅಂತ ಹೇಳಿ ಇಲ್ಲಿ ನಿಮ್ಗೆ ಕಾಣಿಸ್ತೈತೆ ಅನ್ಕೋತೀನಿ. ಆ ಇದ್ರ ಟೇಸ್ಟ್ ಅಂತೂ ಸೂಪರ್ ಆಗಿರತ್ತೆ. ಅದು ಯಾವ್ದು ಇದ್ರ ಮುಂದೆ ಯಾವ್ದು ಏನೇ ಇರಲ್ಲ, ಅಷ್ಟು ರುಚಿಯಾಗಿರುತ್ತ. ನೋಡಿದ್ರಲ್ಲ ಎಷ್ಟು ಹದ ಆಗಿ ಬೆಂದಿರುತ್ತೆ. ಜಾಸ್ತಿ ಟೈಮ್ ತಗೊಳಲ್ಲ ಅದು, ಬಟ್ ಕಟ್ ಮಾಡಕ್ ಒಂಚೂರು ಟೈಮ್, ಅದನ್ನ ಬಿಟ್ರೆ ಬೇರೆ ಏನ್ ಟೈಮ್ ತಗೊಳಲ್ಲ. ಆ ಭಾಳ ಈಜಿ ಆಗುವಂತ ರೆಸಿಪಿ, ಟೇಸ್ಟಿ ಆಗಿರುವಂತ ರೆಸಿಪಿ. ನಿಮಗೇನಾದ್ರೂ ಈ ರೆಸಿಪಿ ಇಷ್ಟ ಆಗಿತ್ತಂದ್ರ ಸೊ ಪ್ಲೀಸ್ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಹಂಗ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. Thanks for watching.